ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಕಾರ್ಕಳದ ಬಾಹುಬಲಿ ಪ್ರವಚನ ಮಂದಿರದಲ್ಲಿ ಬಂದಿದ್ದೇವೆ. ಟೀಮ್ ಕುಂದಾಪುರ ಪ್ರಸ್ತುತಪಡಿಸುತ್ತಿರುವ ಹಲಸು ಮತ್ತು ಹಣ್ಣಿನ ಮೇಳ ಇಲ್ಲಿ ನಡೀಲಿಕ್ಕಿದೆ. ರಾಜ್ಯದ ವಿವಿಧ ಮೂಲೆಗಳಿಂದ ರುಚಿಯಾದ ಮಾವು ಮತ್ತು ಹಲಸು ಇತರ ಉತ್ಪನ್ನಗಳು ಇಲ್ಲಿ ದೊರೆಯುತ್ತವೆ. ಅದಲ್ಲದೆ ಇಲ್ಲಿ ವಿವಿಧ ಹೂವಿನ ಗಿಡಗಳು, ಎಲ್ಲ ಯಂತ್ರೋಪಕರಣಗಳ ಮಳಿಗೆಯೂ ಇವೆ. ಇಲ್ಲಿ ಹಲಸಿನ ವಿವಿಧ ಖಾದ್ಯಗಳು ಮತ್ತು ಹೋಳಿಗೆ, ಜಿಲೇಬಿ, ಹಲಸಿನ ಕಬಾಬ್, ಮುಳ್ಕ, ಕಡಬು ಎಲ್ಲ ಖಾದ್ಯಗಳು ಇಲ್ಲಿ ಲಭ್ಯವಿದೆ. ಹಣ್ಣು ಪ್ರಿಯರಿಗೆ ಮತ್ತು ಖಾದ್ಯ ಪ್ರಿಯರಿಗೆ ಇದು ಸುವರ್ಣಾವಕಾಶ. ಇದು ಆಗಸ್ಟ್ 1, ಆಗಸ್ಟ್ 2 ಮತ್ತು ಆಗಸ್ಟ್ 3ರಂದು ನಡೆಯಲಿದೆ. ಕಾರ್ಕಳದ ಬಾಹುಬಲಿ ಪ್ರವಚನ ಮಂದಿರದಲ್ಲಿ ನಡೆಯಲಿದೆ.
ಹೋಳಿಗೆ.
ಹೋಳಿಗೆಯಾ? ಜಿಲೇಬಿ ತಿಂದ್ರಾ? ಜಿಲೇಬಿ ತಿಂದ್ರಾ?
ಜಿಲೇಬಿ ತಿನ್ನಿ, ನೆನ್ನೆ ತಿನ್ಬೇಕು. ಇದು ಒಳ್ಳೆದುಂಟು, ಸೂಪರ್ ಉಂಟು.
ಹಲಸಿನ ಹಣ್ಣಿನ ದೋಸೆ ಇದೆ, ಹಲಸಿನ ಹಣ್ಣಿನ ಕೇಸರಿಬಾತ್ ಇದೆ, ಹಲಸಿನ ಹಣ್ಣಿನ ಮುಳ್ಕ ಇದೆ, ಮತ್ತು ಹಲಸಿನ ಹಣ್ಣಿಂದು ಹಲ್ವ ಇದೆ, ಮತ್ತು ಹಲಸಿನ ಹಣ್ಣಿಂದು ಗೋಬಿ ಮಂಚೂರಿ ಅಂತ ಮಾಡಿದ್ದೀವಿ. ಖಾಲಿಯಾಗಿದೆ, ರೆಡಿ ಮಾಡ್ತಿದ್ದಾರೆ.
ಪತ್ರೊಡೆ, ಪಣಸ ಕಬಾಬ್, ಮುಳಿಕ, ಮಂಚೂರಿ, ಪಣಸ ಶೀರಾ, ಪಣಸ ಕೇಕ್, ಪಣಸ ಮುದ್ದು.
ನಮಸ್ತೆ ಸರ್.
ಹಾಂ, ನಮಸ್ತೆ.
ನಾವು ಕುಂದಾಪುರದಿಂದ ಬಂದಿದ್ದು. ಈ ಹಲಸಿನ ಮೇಳದಲ್ಲಿ ಹಲಸುಗಳನ್ನು ಪೂರ ಮೊದಲು ಮರದಿಂದ ಬಿದ್ದು ಹಾಳಾಗ್ತಾ ಉಂಟು ಒಳ್ಳೊಳ್ಳೆ ಹಲಸುಗಳು. ಆ ತಳಿಯನ್ನು ಬೆಳೆಸುವ ಉದ್ದೇಶದಿಂದ ನಮ್ಮ ಟೀಮ್ ಕುಂದಾಪುರದವರು ಒಂದು ಹೊಸ ಪ್ರಯೋಗ ಮಾಡ್ತಾ ಬಂದಿದ್ದಾರೆ. ಈ ಹಲಸಿನ ಮೇಳ ಅಂತ ಮಾಡಿ ಹಲಸುಗಳನ್ನು ಅಲ್ಲಿ ಮಾರಾಟಕ್ಕಿಟ್ಟು ಹಲಸಿನ ಖಾದ್ಯಗಳು ಜನರಿಗೆ ತಿಳುವಳಿಕೆ ಮಾಡಲಿಕ್ಕೆ ಮತ್ತು ಅದರ ತಿಂಡಿಗಳನ್ನು ತಯಾರು ಮಾಡಿಕೊಡಲಿಕ್ಕೆ ಅದೇ ರೀತಿ ನಮ್ಮ ಕುಂದಾಪುರ ಟೀಮ್ ಅವರು ಇದು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಇವತ್ತು ಹಲಸಿನ ಹಣ್ಣು ಹಾಕಿದ ಜಿಲೇಬಿಯನ್ನು ಮಾಡ್ತಾ ಇದ್ದೇವೆ. ಇದು ಪಾಕಕ್ಕೆ ಹಲಸಿನ ಹಣ್ಣನ್ನು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ಹಾಕೋದು, ಬೇರೆ ಏನು ಮಿಕ್ಸಿಂಗ್ ಇಲ್ಲ. ನಾವು ಜಿಲೇಬಿಯನ್ನು ತಿಂದಾಗ ನ್ಯಾಚುರಲ್ ಹಲಸು ಹಣ್ಣು ಹಲಸಿನ ಜಿಲೇಬಿ ತಿಂದಾಗೆ ಆಗ್ತದೆ. ಹಾಗೆ ನಮ್ಮದು ಅಕ್ಕಿ ಚಕ್ಕುಲಿ ಇದೆ, ಮತ್ತು ಕಜ್ಜಾಯ ಮಾಡ್ಕೊಂಡು ಬಂದಿದ್ದೇವೆ. ಹಾಗೆ ಬೇರೆ ಬೇರೆ ವೆರೈಟಿ ತಿಂಡಿಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಕಳದಲ್ಲಿ ನಡೆಯುವಂಥ ಈ ಹಲಸು ಮೇಳಕ್ಕೆ ತಾವೆಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮ ಮೂಲಕ ಈ ಮೂಲಕ ವಿನಂತಿಸುತ್ತಿದ್ದೇವೆ. ಧನ್ಯವಾದಗಳು.